ಹುಬ್ಬಳ್ಳಿಯನ್ನ ಬೆಚ್ಚಿ ಬೀಳಿಸಿದೆ ಮರ್ಯಾದಾ ಹತ್ಯೆ. ಗರ್ಭಿಣಿ ಮಗಳನ್ನೇ ತಲ್ವಾರ್ನಿಂದ ಕೊಚ್ಚಿದ ತಂದೆ. ಹುಬ್ಬಳ್ಳಿ ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಅದು ಬಿಗ್ ಬ್ರೇಕಿಂಗ್ ನ್ಯೂಸ್. ಹುಬ್ಬಳ್ಳಿಯನ್ನ ಬೆಚ್ಚಿ ಬೀಳಿಸಿರುವ ಮರ್ಯಾದೆ ಹತ್ಯೆ ಪ್ರಕರಣ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದ ಮಾನ್ಯ 7 ತಿಂಗಳ ಹಿಂದೆ ಪ್ರೀತಿಸಿ ವಿವಾಹವಾಗಿದ್ದ ಜೋಡಿ ಪ್ರಾಣ ಭಯದಿಂದ ಹಾವೇರಿಯಲ್ಲಿ ವಾಸವಾಗಿದ್ರು. ಪ್ರೀತಿಸಿ ಮದುವೆ ಆಗಿದ್ರು. ದಲಿತ ಯುವಕನನ್ನ ಯುವತಿ ಮದುವೆ ಆಗಿದ್ರು ಪ್ರೀತಿಸಿ. ಇವರ ಪ್ರೀತಿಗೆ ಪೋಷಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಇದೀಗ ಮಗಳನ್ನೇ ಕೊಚ್ಚಿ ಕೊಲೆಗೈದಿದ್ದಾನೆ ತಂದೆ. ಗಂಡ ವಿವೇಕಾನಂದ ಜೊತೆ ಊರಿಗೆ ಬಂದಿದ್ಲು ಮಾನ್ಯ. ಊರಿಗೆ ಬಂದಾಗ ಮಾರಕಾಸ್ತ್ರಗಳಿಂದ ಭೀಕರವಾಗಿ ದಾಳಿ ಮಾಡಲಾಗಿದೆ. ಮಾನ್ಯ ತಂದೆ ಹಾಗೂ ಸಂಬಂಧಿಕರಿಂದ ಭೀಕರ ದಾಳಿ ಮಾಡಿರುವಂತದ್ದು. ದಲಿತ ಯುವಕನನ್ನ ಮದುವೆ ಆಗಿದ್ದಕ್ಕೆ ಪ್ರಾಣವನ್ನೇ ತೆಗೆದಿದ್ದಾನೆ ತಂದೆ. ಮಾರಕಾಸ್ತ್ರಗಳಿಂದ ಮಾನ್ಯ ವಿವೇಕಾನಂದ ಮೇಲೆ ದಾಳಿ ಮಾಡಲಾಗಿರುವಂತದ್ದು. ಒಂದೇ ಗ್ರಾಮದ ಯುವಕ ಯುವತಿ ಪ್ರೀತಿಸಿ ಮದುವೆ ಆಗಿದ್ರು. ಪೋಷಕರ ವಿರೋಧದಿಂದ ಅವರು ಹಾವೇರಿಯಲ್ಲಿ ವಾಸವಾಗಿದ್ರು. ಆದ್ರೆ ಊರಿಗೆ ಬಂದಂತಹ ಸಮಯದಲ್ಲಿ ಯುವತಿಯ ಮೇಲೆ ಗಂಭೀರವಾಗಿ ದಾಳಿ ಮಾಡಿದ್ದಾರೆ ಯುವತಿಯ ಕುಟುಂಬಸ್ಥರು. ವಿವೇಕಾನಂದ ಕುಟುಂಬಸ್ಥರ ಮೇಲೂ ಕೂಡ ಹಲ್ಲೆ ಮಾಡಲಾಗಿದೆ. ತೀವ್ರವಾಗಿ ಗಾಯಗೊಂಡಿದ್ದ ಮಾನ್ಯ ಚಿಕಿತ್ಸೆ ಫಲಿಸದೆ ಇದೀಗ ಸಾವನ್ನಪ್ಪಿದ್ದಾರೆ. ಇದು ಮರ್ಯಾದಾ ಹತ್ಯೆ ಪ್ರಕರಣ ಇಡೀ ಹುಬ್ಬಳ್ಳಿಯ ಜನತೆಯನ್ನೇ ಬೆಚ್ಚಿ ಬೀಳಿಸಿದೆ. ಮಾರಕಾಸ್ತ್ರಗಳಿಂದ ಮಾನ್ಯ ವಿವೇಕಾನಂದ ಮೇಲೆ ದಾಳಿ ಮಾಡಲಾಗಿದೆ. ವಿವೇಕಾನಂದ ಕುಟುಂಬಸ್ಥರ ಮೇಲೂ ಕೂಡ ಹಲ್ಲೆ ಮಾಡಲಾಗಿದೆ. ತೀವ್ರವಾಗಿ ಗಾಯಗೊಂಡಿದ್ದ ಯುವತಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ತಂದೆಯಿಂದಲೇ ಮಗಳ ಮೇಲೆ ಅಟ್ಯಾಕ್. ದಲಿತ ಯುವಕನ ಮದುವೆ ಆಗಿದ್ದಕ್ಕೆ ಸಿಟ್ಟು ಹೊರಹಾಕಿದ್ದಾರೆ ತಂದೆ. ಗರ್ಭಿಣಿ ಮಗಳನ್ನೇ ಯಾವುದೇ ಮುಲಾಜಿಲ್ಲದೆ ಕೊಲೆಗೈದಿದ್ದಾರೆ. ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಕೃತ್ಯ ನಡೆದಿದೆ. ದಲಿತ ಯುವಕನನ್ನ ಮಾನ್ಯ ಮದುವೆ ಆಗಿದ್ರು, ಪ್ರೀತಿಸಿ ಮದುವೆ ಆಗಿದ್ರು. ಈ ಪ್ರೀತಿಯನ್ನ ಮನೆಯವರ ಬಳಿ ಕೂಡ ಹೇಳಿಕೊಂಡಿದ್ರು. ಆದ್ರೆ ಈ ಪ್ರೀತಿಗೆ ಪೋಷಕರು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಇಬ್ರು ಮದುವೆ ಆಗಿ ಹಾವೇರಿಯಲ್ಲಿ ವಾಸ ಮಾಡ್ತಾ ಇದ್ರು. ಇದೀಗ ಊರಿಗೆ ಬಂದಿದ್ರು. ಊರಿಗೆ ಬಂದಂತಹ ಸಂದರ್ಭದಲ್ಲಿ ಯುವತಿಯ ಕುಟುಂಬಸ್ಥರು ದಾಳಿ ಮಾಡಿದ್ದಾರೆ. ಯುವತಿ ಹಾಗೂ ಯುವತಿ ಗಂಡ ಯುವಕನ ಮನೆಯವರ ಮೇಲೂ ಕೂಡ ದಾಳಿ ಮಾಡಿರುವಂತದ್ದು. ದಾಳಿಯಲ್ಲಿ ಯುವತಿಗೆ ಗಂಭೀರ ಗಾಯವಾಗಿ ತೀವ್ರ ರಕ್ತಸ್ರಾವದಿಂದ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ದಲಿತ ಯುವಕನ ಮದುವೆ ಆಗಿದ್ದಕ್ಕೆ ಸಿಟ್ಟು ಹೊರಹಾಕಿದ್ದಾರೆ ತಂದೆ. ಗರ್ಭಿಣಿ ಮಗಳನ್ನೇ ಕೊಲೆಗೈದ ತಂದೆ. ಈ ಪ್ರಕರಣ ಹುಬ್ಬಳ್ಳಿಯನ್ನೇ ಬೆಚ್ಚಿ ಬೀಳಿಸಿದೆ. ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಕೃತ್ಯ ನಡೆದಿರುವಂತದ್ದು.
ಗರ್ಭಿಣಿ ಮಾನ್ಯ ಗಂಡನ ಜೊತೆ ಊರಿಗೆ ಬಂದಿದ್ಲು. ಊರಿಗೆ ಬಂದಂತಹ ಸಮಯದಲ್ಲಿ ಈ ಕೃತ್ಯ ನಡೆದು ಹೋಗಿದೆ. ಈ ವೇಳೆ ಮಾನ್ಯ ಪೋಷಕರು ಸಂಬಂಧಿಕರಿಂದ ಹಲ್ಲೆ ಮಾಡಲಾಗಿದೆ. ಹಲ್ಲೆಯಿಂದ ತೀವ್ರ ಗಾಯಗೊಂಡಿದ್ದ ಮಾನ್ಯ ಮೃತಪಟ್ಟಿದ್ದಾರೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೂಡ ಕೊಡಿಸಲಾಗ್ತಾ ಇದೆ. ಸಂಬಂಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರಿಂದ ತನಿಖೆ ಮುಂದುವರೆದಿದ್ದು, ಯುವತಿ ತಂದೆ ಪ್ರಕಾಶ್ ಗೌಡ ಪಾಟೀಲ ಸೇರಿ ಮೂವರನ್ನ ವಶಕ್ಕೆ ಪಡೆಯಲಾಗಿದೆ. ಮೂವರನ್ನ ವಶಕ್ಕೆ ಪಡೆದು ತನಿಖೆ ಕೈಗೊಂಡಿದ್ದಾರೆ ಪೊಲೀಸರು. ಇದು ಮರ್ಯಾದಾ ಹತ್ಯೆ ಪ್ರಕರಣ. ಅನ್ಯಜಾತಿ ಯುವಕನನ್ನ ಮದುವೆಯಾಗಿದ್ದಕ್ಕೆ ಮಾನ್ಯ ಪೋಷಕರು ತನ್ನ ಮಗಳನ್ನೇ ಕೊಲೆಗೈದಿರುವಂತಹ ಘಟನೆ ಇಡೀ ಹುಬ್ಬಳ್ಳಿಯನ್ನೇ ಬೆಚ್ಚಿ ಬೀಳಿಸಿರುವಂತಹ ಮರ್ಯಾದೆ ಹತ್ಯೆ ಪ್ರಕರಣ. ದಲಿತ ಯುವಕರನ್ನ ಮದುವೆ ಆಗಿದ್ದಕ್ಕೆ ಸಿಟ್ಟು ಹೊರಹಾಕಿದ್ದಾರೆ ಮಾನ್ಯ ಕುಟುಂಬಸ್ಥರು. ಕುಟುಂಬಸ್ಥರ ವಿರೋಧದ ನಡುವೆಯೂ ಮದುವೆ ಆಗಿದ್ದ ಮಾನ್ಯ ಹುಬ್ಬಳ್ಳಿಯ ಇನಾಮ್ ವೀರಾಪುರದಲ್ಲಿ ಕೃತ್ಯ ನಡೆದಿದೆ.
Audio Jungle.